ಸೇವೆಗಳು ಸಿಗ್ತಾ ಇದೆ.
ಈ ಫ್ಲೈ ಬಸ್ಸು ಎರಡು ಸಾವಿರದ ಹದಿಮೂರಲ್ಲಿ ಪ್ರಾರಂಭ ಆಯಿತು. ಆಗ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಆಗ ಬೆಂಗಳೂರು ಟು ಮೈಸೂರು ಇತ್ತು, ಅಂದರೆ ಏರ್ಪೋರ್ಟಿಂದ ನೇರವಾಗಿ ಮೈಸೂರಿಗೆ ಹೋಗುವಂಥ ವ್ಯವಸ್ಥೆ. ಅದೇ ರೀತಿ ಆಮೇಲೆ ಮಡಿಕೇರಿಗೂ ಎಕ್ಸ್ಟೆನ್ಷನ್ ಮಾಡಿದ್ವಿ. ಅದೇ ರೀತಿ ಕುಂದಾಪುರಕ್ಕೂ ಕೂಡ ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಈಗ ದಾವಣಗೆರೆ ಸರ್ವೆ ಮಾಡಿದ್ದಾರೆ, ಸ್ವಲ್ಪ ದಾವಣಗೆರೆಗೆ ಹೆಚ್ಚು ಜನ ಆ ಭಾಗದಿಂದ ಬರ್ತಾರೆ ಅಂತೇಳಿ ಈಗ ದಾವಣಗೆರೆಗೂ ಕೂಡ ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಮತ್ತು ದಾವಣಗೆರೆಯಿಂದ ಕೂಡ ಒಂದು ಬಸ್ ಬರುತ್ತೆ, ಅಂದರೆ ಪ್ರತಿದಿನ ಒಂದು ಹೋಗುತ್ತೆ, ಒಂದು ಬಸ್ಸು ಬರುತ್ತೆ. ಮತ್ತು ಈ ದಾವಣಗೆರೆಗೆ ಹೋಗೋರು ಕೇವಲ ಐದು ಗಂಟೆಲಿ ಹೋಗ್ಬಿಡ್ಬೋದು, ಸಿಟಿಗೆ ಹೋಗೋದೇ ಇಲ್ಲ ಈ ಬಸ್ಸಸ್ಸು. ನೇರವಾಗಿ ದೇ ದೇವನಹಳ್ಳಿ ಹತ್ರ ಹೋಗಿ ರಿಂಗ್ ರೋಡಲ್ಲಿ ಹೋಗಿ ದಾಬಸ್ಪೇಟೆ ಸೇರಿಕೊಂಡು ಅಲ್ಲಿಂದ ದಾವಣಗೆರೆಗೆ ಹೋಗ್ಬಿಡ್ತಾರೆ. ಅಲ್ಲಿಂದ ಬರೋರು ಅಷ್ಟೇ, ದಾವಣಗೆರೆಯಿಂದ ನೇರವಾಗಿ ಇಲ್ಲೇ ಬರ್ತಾರೆ. ಫೈವ್ ಅವರ್ಸಲ್ಲಿ ರೀಚ್ ಆಗ್ಬೋದು, ಒಂದು ಎರಡು ಮೂರು ಗಂಟೆ ಸಮಯ ಉಳಿಯುತ್ತೆ. ಮತ್ತು ಕಾಂಪ್ಲಿಮೆಂಟ್ರಿ, ಈ ನಾವು ಫ್ಲೈಟ್ಸಲ್ಲೆಲ್ಲ ನಾವು ಇಷ್ಟು ಇವತ್ತು ನಾವೇನು ಬಿಸ್ಕೆಟ್ಸು, ಜ್ಯೂಸು ಅದೆಲ್ಲ ಕೂಡ ಕೊಡ್ತಾ ಇದ್ದೀವಲ್ಲ, ಅದು ಫ್ಲೈಟಲ್ಲಿ ನಾವು ತೊಗೊಂಡ್ರೆ ನಾನ್ನೂರು ಐನೂರು ರೂಪಾಯಿ ಆಗುತ್ತೆ. ಇದು ಬರೀ ಕಾಂಪ್ಲಿಮೆಂಟ್ರಿ ಅಷ್ಟೇ ಅದು. ಅದಕ್ಕೇನು rates as it is Mysuru, Kundapura ಮತ್ತು ದಾವಣಗೆರೆ ಮತ್ತು ಮಡಿಕೇರಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇದೆಲ್ಲ ಕೂಡ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ. ನೀರು ಮೊದಲು ಹಿಂದೆ ಕೊಡ್ತಾಯಿದ್ರು ನೀರು, ಅದೇನೋ ಮಧ್ಯದಲ್ಲಿ ನಾನಾ ಕಾರಣದಿಂದ ನಿಲ್ಲಿಸ್ಬಿಟ್ಟಿದ್ರು, ನೀರು ಕೂಡ ಕೊಡ್ತಾಯಿದ್ದಾರೆ.
ಸರ್, ಈಗ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಇದುವರೆಗೂ ಆಗಿಲ್ಲ.
ಮುಖ್ಯಮಂತ್ರಿಗಳು ನೆನ್ನೆ ಕೂಡ ಮಾತಾಡಿದ್ದೀನಿ, ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ವೈಫೈ ವೈಫೈ ಸೇವೆಗಳನ್ನು ಕೊಡ್ತಾ ಇದ್ರೆ, ಆದರೆ ನೌಕರರಿಗೆ ಎಲ್ಲ ಒಂದು ಕಡೆ ಪಾಪ ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ ಪರಿಷ್ಕರಣೆ ಆಗಿಲ್ಲ.
ಆ ಒಂದು ಬಿಟ್ಟು ಉಳಿದಿದ್ದು ನೌಕರರಿಗೆ ಸಂಬಂಧಪಟ್ಟಾಗೆ ಯಾವ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ಪರಿಹಾರ ಇದೆ. ಒಂದೇ ಒಂದು ಬಾಕಿ ಇದೆ, ಅದು ಮುಖ್ಯಮಂತ್ರಿಗಳ ಹತ್ರ ನಿನ್ನೆ ಕೂಡ ಹೋಗಿದ್ದೆ ನಾನು. ಮುಖ್ಯಮಂತ್ರಿಗಳ ಹತ್ರ ನಾನು ನಮ್ಮ ಎಮ್ ಡಿ ಅವರು ಹೋಗಿದ್ವಿ, ಜ್ಞಾಪಿಸ್ಬಿಟ್ಟು ಬಂದಿದ್ದೀನಿ. ಒಂದು ಹದಿನೈದು ದಿನದಲ್ಲಿ ಕರೆಯೋಣ ಅಂತ ಹೇಳಿದ್ದಾರೆ.
ಸರ್, ಹಾಸನ ಹಾಸನ ಚಿಕ್ಕಮಗಳೂರಿಗೆ ಏನೋ ಫ್ಲೈ ಬಸ್ ಎಕ್ಸ್ಟೆನ್ಷನ್ ಮಾಡೋ ಇದೆ ಸರ್? ಅಲ್ಲಿ ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಇದೆ.
ಅವಾಗ ನೋಡ್ಕೊಂಡು ಸರ್ವೆ ಮಾಡ್ತಾರೆ, ಡಿಮ್ಯಾಂಡ್ ಮೇಲೆ ಆಗ್ತಾ ಇರ್ತಾರೆ ಅಷ್ಟೆ.
ಸರ್, ಈಗ ದೆಹಲಿ ಸಂಬಂಧಪಟ್ಟಂತೆ, ಬ್ಲಾಸ್ಟಿಂಗ್ ಸಂಬಂಧಪಟ್ಟಂತೆ ಆ ಏನೀಗ ಅನುಮಾನ ಇದೆ, ಯಾಕಂದ್ರೆ ಪುಲ್ವಾಮಾ ದಾಳಿ ರಿಲೇಟೆಡ್ ಏನಾಗಿದೆ ಅಂತ ಒಂದು ಸಾಕಷ್ಟು ಚರ್ಚೆ ಆಗಿದೆ.
ಹ್ಞೂ
ತಾವು ಅಭಿಪ್ರಾಯ ಏನು?
ಆಮೇಲೆ ಈ ಪುಲ್ವಾಮಾ ಯಾವ್ದು ಹೇಳಿ ಹೇಳಿದ್ದು?
ಆ, ದೆಹಲಿ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ
ಅದೇ ಸರ್, ಕೆಂಪುಕೋಟೆ ಬಳಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ.
ಹಾಂ,
ಪುಲ್ವಾಮಾ ದಾಳಿ ಈ ಥರ ರಿಲೇಟೆಡ್ ಈ ಥರ ಇದೆ ಅಂತ ಪ್ರತೀಕಾರಕ್ಕೆ ಮಾಡ್ಕೊಂಡಿದ್ದಾರೆ.
ಈಗ ಬಿ ಜೆ ಪಿ ಸರ್ಕಾರ ಬಂದಮೇಲೆ ಎರಡು ಸಾವಿರದ ಹದಿನೈದು ಮಾರ್ಚ್ ಇಪ್ಪತ್ತೊಂದು ಇಪ್ಪತ್ತನೇ ತಾರೀಕಿಂದ ಸುಮಾರು ಜಮ್ಮುನಲ್ಲಿ ಸತ್ತವರು ಆರು ಜನ, ಗುರುದಾಸ್ಪುರ ಹತ್ತು ಜನ ಸತ್ತಿದ್ದಾರೆ. ಅದೇ ರೀತಿ ಪಠಾಣ್ಕೋಟಲ್ಲಿ ಇದಾಯಿತು. ಬಾರಾಮುಲ್ಲಾ, ಕೋ ಕೋಕಾಜಾರು, ಪಾಂಪುರೆ, ನಗ್ರೋಷ, ಭೂಪಾಲು, ಸುಕ್ಮಾ, ಛತ್ತೀಸ್ಗಢ, ಅಮರ್ನಾಥ್ ಯಾತ್ರೆ, ಸಂಜುವಾನು, ಪುಲ್ವಾಮಾ, ಜಮ್ಮು, ಗಡ್ಚಿರೋಲಿ ಮತ್ತು ಬಿಜಾಪುರ, ಬಿಜಾಪುರಂ, ಬಿಜಾಪುರಿ ಮತ್ತು ರಾಜೌರಿ, ಯಲಾತೂರು, ದಂತೇವಾಡ, ಎರ್ನಾಕುಲಮ್ಮು, ಬೆಂಗಳೂರು ಕಫೆ, ರಿಯಾಸಿ, ಪಹಲ್ಗಾಮು, ಇದು ಸೇರಿಸಿ ಬೇಕಾದಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಸ್ಥಳಗಳಲ್ಲಿ ಎರಡು ಸಾವಿರದ ಹದಿನೈದರಿಂದ ಇದೆಲ್ಲ ಕೂಡ ಆಗಿದೆ. ಆಮೇಲೆ ಯಾವುದಾನ ಒಂದು ಘಟನೆ ಆದಾಗ ಅಲರ್ಟ್ ಆಗ್ತಾರೆ. ಏರ್ಪೋರ್ಟ್ ನೋಡ್ತೀರಾ, ರೈಲ್ವೆ ಸ್ಟೇಷನ್ಸ್ ನೋಡ್ತೀರಾ, ಬಸ್ ಸ್ಟ್ಯಾಂಡ್ ನೋಡ್ತೀರಾ, ಅಥವಾ ಜನಸಂದಣಿ ಎಲ್ಲೆಲ್ಲಿರುತ್ತೋ ಅಂಥ ಕಡೆ ಎಲ್ಲ ಕೂಡ ಅಲರ್ಟ್ ಮಾಡ್ತಾರೆ. ಸ್ವಲ್ಪ ದಿನ ಆದರೆ ಮರ್ತು ಬಿಡ್ತಾರೆ. ಆ ರೀತಿ ಪೊಲೀಸ್ ಆಗಲಿ ಅಥವಾ ನಮ್ಗೆ ಯಾರು ಪ್ರೊಟೆಕ್ಷನ್ ಕೊಡ್ತಾ ಇರ್ತಕ್ಕಂಥ ಸಂಸ್ಥೆಗಳು ಮುನ್ನೂರ ಅರವತ್ತೈದು ದಿನವೂ ಅಲರ್ಟ್ ಆಗಿರಬೇಕು, ಮುನ್ನೂರ ಅರವತ್ತೈದು ದಿನವೂ ಅಲರ್ಟ್ ಆಗಿರಬೇಕು. ಆವಾಗ ಇದು ಕಡಿಮೆ ಆಗುತ್ತೆ. ಮತ್ತು ಎರಡನೇದಾಗಿ ಏನಾಗುತ್ತೆ ಅಂದರೆ, ತಪ್ಪು ಮಾಡಿದಂಥವ್ರಿಗೆ ಪನಿಷ್ಮೆಂಟ್ ಆಗಬೇಕು, ತಪ್ಪು ಮಾಡಿದವ್ರಿಗೆ ಪನಿಷ್ಮೆಂಟ್ ಆಗಬೇಕು. ಇದೆಲ್ಲ ಸ್ಪೆಷಲ್ ಕೋರ್ಟ್ಸು, ಫಾಸ್ಟ್ ಟ್ರ್ಯಾಕು ಕೋರ್ಟ್ಗಳು ಪ್ರಾರಂಭ ಮಾಡಿ ಇಂಥ ಘಟನೆಗಳಲ್ಲಿ ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆದರೆ ಬೇಗ ಇದಾಗುತ್ತೆ. ಇಂಥ ಘಟನೆಗಳು ನಡೆಯದಾಗೆ ಕೇಂದ್ರ ಸರ್ಕಾರ ನೋಡ್ಕೋಬೇಕು.
Sir sir
ಇದಕ್ಕೆ ಎಲ್ಲ ರಾಜ್ಯ ಸರ್ಕಾರಗಳು, ದೇಶದ ಎಲ್ಲ ಜನ ಕೂಡ ಈ ವಿಚಾರದಲ್ಲಿ ಅವರು ಸರ್ಕಾರ, ಕೇಂದ್ರ ಸರ್ಕಾರದ ಜೊತೆ ಇರುತ್ತೆ.
sir
sir, ಇದು ಭದ್ರತಾ ವೈಫಲ್ಯ ಅಥವಾ ಇಂಟೆಲಿಜೆನ್ಸ್ ವೈಫಲ್ಯ ಏನಾದ್ರು ಆಗಿದೆ?
ಎರಡೂ ಆಗಿರುತ್ತೆ.
sir sir
ಸಹಜವಾಗಿ ಭದ್ರತಾ ವೈಫಲ್ಯನೂ ಆಗಿರುತ್ತೆ, ಮತ್ತು ಇಂಟೆಲಿಜೆನ್ಸು ಕೂಡ ಆಗಿರುತ್ತೆ, failure ಆಗಿರುತ್ತೆ.
sir ಇತ್ತೀಚೆಗೆ ಖಾಸಗಿ ಬಸ್ಗಳಲ್ಲಿ ಆದಂಥ ದುರಂತ ಗಮನಿಸಿದ್ರೆ, ಇವಾಗ ಫ್ಲೈ ಬಸ್ಸುಗಳಲ್ಲಿ ಕೆ ಎಸ್ ಆರ್ ಟಿ ಸಿಲಿ ಗ್ಲಾಸ್ ಎಲ್ಲ ಫುಲ್ ಇರುತ್ತೆ, ಅಲ್ಲಿ ಯಾವುದೇ ರೀತಿ ಇದಿರಲ್ಲ. ಅದಕ್ಕೆ ಯಾವ ರೀತಿ ಕ್ರಮಗಳನ್ನ ತಗೊಂಡಿದ್ದೀರಾ ಇನ್ಸಿಡೆಂಟ್ ಆದ್ಮೇಲೆ?
ನಾನು ಹಿಂದೆ ನಿಮ್ಗೆ ಜ್ಞಾಪಕ ಇರಬೇಕು, ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದಾಗ ಹಾವೇರಿ ಹತ್ರ ಜಬ್ಬಾರ್ ಟ್ರಾವೆಲ್ಸ್ ಬಸ್ಸು ಬೆಂಕಿ ಆಕಸ್ಮಿಕ ಆಗಿ ನಾಲ್ಕೈದು ಜನ ತೀರೋಗ್ಬಿಟ್ರು. ಆಗ ನಾನು ನಮ್ಮ ಇಲಾಖೆಯ ನಾಲ್ಕು ಕಾರ್ಪೊರೇಷನ್ನ ಇಪ್ಪತ್ತೈದು ಸಾವಿರ ಬಸ್ಗೂ ಕೂಡ ಎಮರ್ಜೆನ್ಸಿ ಡೋರ್ ಫಿಕ್ಸ್ ಮಾಡಿಸಿದ್ವಿ. ಆಮೇಲೆ ಎಲ್ಲ ಪ್ರೈವೇಟ್ ಬಸ್ಸಸ್ಗೂ ಕೂಡ ಎಮರ್ಜೆನ್ಸಿ ಡೋರ್ ಸಹ ಮಾಡಿಸಿದ್ವಿ. ಈಗ ಈ ಈ ಬಸ್ಸುಗಳಲ್ಲಿ ಏನು ಮಾಡ್ತಾರೆ, ಯಾವುದು ಈ ವೋಲ್ವೋ, ಈ ಎಲೆಕ್ಟ್ರಿಕ್ ಇದು ಹೊಸ ಬಸ್ಸಸ್ ಇರ್ಬೋದು, ಅಥವಾ ಈ ಬಸ್ಸಸ್ಗಳಲ್ಲಿ ಗ್ಲಾಸ್ ಹೊಡೆದ್ಬಿಟ್ಟು ಆಚೆ ಬರಬೇಕು ಅಂತೇಳಿ ಅದೊಂದು ಹ್ಯಾಮರ್ ಇಟ್ಟಿರ್ತಾರೆ. ಏನಾಗುತ್ತೆ, ಚಿಕ್ಕ ಮಕ್ಕಳು ಅದು ಎಂಟಡಿ ಮೇಲಿರುತ್ತೆ, ಎಂಟಡಿ ಮೇಲಿರುತ್ತೆ. ಮತ್ತು ಸ್ಲೀಪರ್ ಬಸ್ಸಸ್ಸು ಹತ್ತತ್ರ ಹತ್ತಡಿ ಇರುತ್ತೆ ಮೇಲಿರೋರಿಗೆ. ಚಿಕ್ಕ ಮಕ್ಕಳು ಎಂಟಡಿಯಿಂದ ಹಿಡಿಯೋಕ್ಕಾಗತ್ತಾ ಹ್ಯಾಮರ್ ಹೊಡೆದ್ಬಿಟ್ಟು ಗ್ಲಾಸಲ್ಲಿ?
ಹೆಣ್ಮಕ್ಳು ಇಳಿಯೋಕ್ಕಾಗತ್ತಾ? ವಯಸ್ಸಾಗಿರ್ತಕ್ಕಂಥವ್ರು ಇವಾಗ ಮಾಡೋಕ್ಕಾಗಿರೋ ಇಳಿಯೋಕ್ಕಾಗತ್ತಾ? ಜಂಪ್ ಮಾಡೋಕ್ಕಾಗತ್ತಾ? ಅದರಿಂದ ನಮ್ಗೆ ಯಾವ ರೀತಿ ನಮ್ಮ ರೆಗ್ಯುಲರ್ ಡೋರ್ ಇರುತ್ತೆ, ಡ್ರೈವರ್ಗೊಂದು ಡೋರ್ ಇರುತ್ತೆ, ಅದೇ ರೀತಿ ಹಿಂದೆ ಕೂಡ ಒಂದು ಡೋರ್ ಇರಬೇಕು. ಇದಕ್ಕೆ ಕೇಂದ್ರ ಸರ್ಕಾರ ಇದು ಸ್ವಲ್ಪ ಕಡ್ಡಾಯ ಮಾಡಬೇಕು. ನಾನಂತೂ ಕಡ್ಡಾಯ ಮಾಡಿಸಿದ್ದೆ, ಎಲ್ಲ ಬಸ್ಸು ಇನ್ಕ್ಲೂಡಿಂಗ್ ನಮ್ಮ ಕಾರ್ಪೊರೇಷನ್ ಎಲ್ಲ ಬಸ್ಸು ಮಾಡಿಸಿದ್ದೆ ಅವಾಗ.
ಸರ್
ಈಗ ಮತ್ತೆ ಮನೆ ಅದು ಇದು ಸೆಂಟ್ರಲ್ ಗೌರ್ಮೆಂಟ್ ಇದು ಗೈಡ್ಲೈನ್ಸ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟೇ ಕೊಡೋದು.
ಸರ್, ಸೆಂಟ್ರಲ್ ಗೌರ್ಮೆಂಟ್ ಕೂಡ
ಅವರು ಒಂದು ನಮ್ಮ ರಾಜ್ಯದಲ್ಲಿ ನಾನು ಮಾಡಿಸ್ತೀನಿ, ಬೇರೆ ರಾಜ್ಯದಲ್ಲೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಕೊಟ್ಟು ಅದು ವೋಲ್ವೋ ಇರ್ಬೋದು ಅಥವಾ ಮಾಮೂಲಿ ಬಸ್ ಇರ್ಬೋದು, ಎಲ್ಲದಕ್ಕೂ ಎಮರ್ಜೆನ್ಸಿ ಬಸ್ಸು ಗ್ಲಾಸ್ ಹೊಡೆದು ಇಳಿಯೋದಲ್ಲ, ಎಮರ್ಜೆನ್ಸಿ ಡೋರ್ ನಮ್ಮ ರೆಗ್ಯುಲರ್ ಡೋರ್ ಇರುತ್ತಲ್ಲ ಅದೇ ಥರ ಡೋರು ಮಾಡಿಸ್ಬೇಕಾಗತ್ತೆ.
ಸರ್ ಸರ್ ಇತ್ತೀಚೆಗೆ ಸಾರಿಗೆ ನೌಕರರು ಇಲಾಖೆ ವಿರುದ್ಧ ಮಾತಾಡಿದ್ರೆ ಆ, ಇಲಾಖೆ ಸಚಿವರು ಸೇರಿದ ಸರ್ಕಾರ ಅವರನ್ನ ಹತ್ತಿಕ್ಕೋ ಒಂದು ಕೆಲಸ ಮಾಡ್ತಾ ಇದೆ ಅಂತ ಆರೋಪ.
ಅಲ್ಲಿ ಪಬ್ಲಿಕ್ಕು ಒಂದು ಚೀಫ್ ಸೆಕ್ರೆಟ್ರಿ ಒಂದು ಲೆಟ್ರ್ ಬರೆದಿದ್ದರು. ಅದರಲ್ಲಿ ಕಂಡಕ್ಟ್ರು ಪ್ಯಾಸೆಂಜರ್ಸ್ ಹತ್ರ ಆ ರೀತಿ ಮಾತಾಡಿದ್ರಂತೆ. ಪ್ಯಾಸೆಂಜರು ಇದ್ರ ಬಗ್ಗೆ ಅವರು ಉಚಿತ ನಾವು ಮಹಿಳೆಯರು ಕೊಟ್ಟಿದ್ದಲ್ಲ ಅದ್ರ ಬಗ್ಗೆ ಟೀಕೆ ಮಾಡಿ ಪಬ್ಲಿಕ್ ಹತ್ರ ಎಲ್ಲ ಮಾತಾಡಿದ್ರಂತೆ. ಅದು ಅವ್ರ ಕೆಲಸ ಅಲ್ಲ ಅಲ್ವಾ? ಸರ್ಕಾರದ ತೀರ್ಮಾನ, ಉಚಿತವಾಗಿ ಕೊಡಬೇಕು ಏನು ಕೊಡಬೇಕು ಅಂತ. ಅವರು ನಮ್ಮ ನೌಕರರಾಗಿ ಪ್ಯಾಸೆಂಜರ್ಸ್ ಹತ್ರ ಆ ರೀತಿ ಮಾತಾಡಿದ್ದು ತಪ್ಪು, ನೀವೊಂದು ಇನ್ಸ್ಟ್ರಕ್ಷನ್ಸ್ ಕೊಡಿ ಅಂತ ಪಬ್ಲಿಕ್ಕು ಯಾರೋ ಚೀಫ್ ಸೆಕ್ರೆಟ್ರಿಗೆ ಲೆಟ್ರ್ ಬರೆದಿದ್ರು. ಚೀಫ್ ಸೆಕ್ರೆಟ್ರಿ ಆ ಲೆಟ್ರ್ ಮೇಲೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಇಲಾಖೆ ನೌಕರರು ನಮ್ಮ ಸರ್ಕಾರದ ಬಗ್ಗೆ ಆ ಥರ ಎಲ್ಲ ಮಾತಾಡೋಕೆ ಹೋಗಬಾರ್ದು.
Sir, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಬಸ್ಸಸ್ಸಲ್ಲಿ ನೀವು ಕಂಪ್ಲೇಂಟ್ ಮಾಡಿದ್ರಿ, ಅದೇನೇ ಸರ್ ಅದು?
Sir, B M T C ಸಂಸ್ಥೆ ಸಾಕಷ್ಟು ನಷ್ಟ.
ಯಾವುದು ನಾನು ಬರೆದಿದ್ದೀನಿ ಲೆಟ್ರು.
ಸೆಂಟ್ರಲ್ ಗೌರ್ಮೆಂಟಿಂದ ನಿಮ್ಗೆ ಏನು ಹ್ಞೂ ಸರ್.
ಆಮೇಲೆ ನಮ್ಮ ಬಿ ಎಮ್ ಟಿ ಸಿ ಇಬ್ಬರು C T M C P M ಇಬ್ಬರು ಅವರಿಬ್ಬರನ್ನು ಕರೆಸಿದ್ರು. ಅವರೆಲ್ಲ ಹೋಗಿ ದಾಖಲೆ ಸಮೇತ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಬಂದಿದ್ದಾರೆ. ದಾಖಲೆ ಸಮೇತ ತಗೊಂಡೋಗಿ ಕೊಟ್ಟು ಬಂದಿದ್ದಾರೆ.
ಸರ್, ಈಗ ಬಿಹಾರ್ ಎಕ್ಸಿಟ್ ಪೋಲ್ಸ್ ಎಲ್ಲಾನು ಎನ್ ಡಿ ಎ ಸರ್ಕಾರ ಸರ್ಕಾರ ಅಂತ ಬರ್ತಾ ಇದೆ.
ಸರ್
ಎನ್ ಡಿ ಎ ಬರುತ್ತೆ, ನಾನು ನೋಡಿದೆ ಮಾಧ್ಯಮಗಳಲ್ಲಿ ಎನ್ ಡಿ ಎ ಬರುತ್ತೆ ಅಂಥೇಳಿ ಎಲ್ಲ ಪತ್ರಿಕೆಗಳಲ್ಲೂ ಇದೆ. ಆದರೆ ಅದು ನಿಜ ಆದರೆ ದುರ ನಮ್ಮ ದೇಶದ ದುರಾದೃಷ್ಟ ಅಷ್ಟೆ.
ಸರ್, ಈಗ ಆ, ಫಲಿತಾಂಶದ ನಂತರ ಏನು ರಾಜ್ಯದಲ್ಲಿ ಏನಾನ ಕ್ರಾಂತಿ ಆಗುತ್ತಾ,
ಕ್ರಾಂತಿನೂ ಇಲ್ಲ, ಏನೂ ಇಲ್ಲ.
ಸರ್
ಬದಲಾವಣೆ?
ಸುಸ್ಥರ ಸು ಭಾಳ ನಮ್ಮ ಸರ್ಕಾರ ಸುಭದ್ರವಾಗಿ ಇರುತ್ತೆ ಇಪ್ಪತ್ತೆಂಟರವರೆಗೂ. ಇಪ್ಪತ್ತೆಂಟು ಎಲೆಕ್ಷನ್ ಆದಮೇಲೆ ಮತ್ತೆ ನಾವೇ ಗೆಲ್ತೀವಿ. ಯಾಕಂದರೆ ಇಲ್ಲಿ ವಿಪಕ್ಷ ಇಲ್ಲ, ವಿಪಕ್ಷ ಇದ್ದರೂ ಕೂಡ ಬಲ ಇಲ್ಲ, ನಾಯಕತ್ವದ ಕೊರತೆ ಇದೆ. ಆದ್ದರಿಂದ ಮತ್ತೆ ನಾವೇ ಗೆಲ್ತೀವಿ, ಏನು ತೊಂದರೆ ಏನೂ ಇಲ್ಲ.
ಅಲ್ಲ ಸರ್, ಈಗ ಸತೀಶ್ ಜಾರಕಿಹೊಳಿ ಈಗ ಡೆ- ದೆಹಲಿಗೆ ಹೋಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಆಗ್ತಾರೆ ಅಂತ ಮತ್ತೆ ಏನಾದರೂ ಬದಲಾವಣೆ?
ಮತ್ತು ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ಆದರೆ ನಮ್ಮ ಸರ್ಕಾರ ಅಂತೂ ಸುಭದ್ರವಾಗಿರುತ್ತೆ, ಏನು ತೊಂದರೆ ಇಲ್ಲ.
ಯಾವ ಕ್ರಾಂತಿ ಆಗಲ್ಲ ಸರ್ ಹಾಗಾದರೆ?
ಡಿ ಕೆ ಶಿವಕುಮಾರ್ ಸಿಎಂ ಆಗೋದು ಖಚಿತ ಅಂತ ಹೇಳ್ತಾವ್ರೆ ಸರ್.
ಹಾಂ,
ಯಾವ ಕ್ರಾಂತಿ ಆಗಲ್ಲ?
ಡಿ ಕೆ ಶಿವಕುಮಾರ್ ಸಿಎಂ ಆಗೋದು ಖಚಿತ. ಬೆಂಗಳೂರು ನಗರದಲ್ಲಿ ಎಲ್ಲ ಹೋಟೆಲ್ ಬುಕ್ ಆಗೋಗಿದೆ ಆಲ್ರೆಡಿ ಅಂತ ಹೇಳ್ತಾರೆ.
ಯಾರು
ಎಲ್ಲ ಹೋಟೆಲ್ಗಳೆಲ್ಲ ಬುಕ್ ಆಗಿದೆ ಅಂತ ಬಿ ಜೆ ಪಿನವರು ಹೇಳ್ತಾರೆ.
ಅವ್ರ ಮಾತು ಯಾಕೆ ಕೇಳ್ತಾರಪ್ಪ, ಅವ್ರು ಬರೀ ಸುಳ್ಳು ಹೇಳೋದು.
ಸರ್, ಈಗ
ಸರ್ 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 ಈಗ ದೇವನಹಳ್ಳಿ ಭಾ- ಭಾಗಕ್ಕೆ ಏರ್ಪೋರ್ಟಿಂದ ನೇರವಾಗಿ ಯಾವ ಬಸ್ಸಸ್ ಇಲ್ಲದೆ ಸಾಕಷ್ಟು ಎಂಪ್ಲಾಯ್ಸು ಕೊರತೆ ಇದೆ ಸರ್.
ಹೈಯೆಸ್ಟು ಬಸ್ಸಸ್ ಇದೆ
ಅಲ್ಲ ಸರ್, ದೇವನಹಳ್ಳಿ ಇಲ್ಲಿಂದ ಇಲ್ಲ ಸರ್, ಏರ್ಪೋರ್ಟಿಂದ ಇಲ್ಲ ಸರ್.
ಏರ್ಪೋರ್ಟಿಂದ ಇಲ್ಲ ಸರ್. ದೇವನಹಳ್ಳಿ ಚಿಕ್ಕಬಳ್ಳಾಪುರ ಭಾಗಕ್ಕೆ ಏರ್ಪೋರ್ಟಿಂದ ಯಾವುದೇ ಬಸ್ಸುಗಳಿಲ್ಲ.
ದೇವನಹಳ್ಳಿ ದೀಪದ ಕೆಳಗಡೆ ಕತ್ಲು ಅಂದಂಗೆ ಆಗುತ್ತೆ ಸರ್. ಬಸ್ ನೇರವಾಗಿ ಯಾವ ಒಂದು ಬಸ್ಸು ಇಲ್ಲ ಸರ್.
ಇದೆ, ಬೇಕಾದ್ರೆ ಕಡಿಮೆ ಇದ್ದರೆ ಜಾಸ್ತಿ ಮಾಡಿಸ್ತೀನಿ.
ಕಡಿಮೆ ಸರ್.
ಹಾಂ ಸರ್, ತುಂಬ ಜನ ಪಾಪ.
ನಮ್ಮಲ್ಲಿ ಬಿ ಎಮ್ ಟಿ ಸಿನಲ್ಲಿ ಬಿ ಎಮ್ ಟಿ ಸಿನಲ್ಲಿ ಬಸ್ಸುಗಳಿಗೇನು ಕೊರತೆ ಇಲ್ಲ.
ಹಾಂ ಸರ್. ಅಲ್ಲ, ಇಲ್ಲಿಂದ ನೇರವಾಗಿಲ್ಲ ಸರ್, ಇಲ್ಲಿಂದ
ಇಲ್ಲಿಂದ ಇಲ್ಲ ಸರ್, ನೇರವಾಗಿ.
ಹಾಕೊಂಡ್ಬಿಡಿ, ಹೇಳ್ತೀನಿ.
ನೇರವಾಗಿಲ್ಲ ಸರ್.
sir sir
ಇಲ್ಲೇ ಇದ್ದಾರೆ, ಇಲ್ಲೇ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ,
ಪಾಪ ಬಹಳಷ್ಟು ಜನ ಪಾಪ ಈಗ.
Reddy sir
ಈಗಲೇ ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ.
yes sir.
sir Reddy sir, Kumaraswamy ಅವರು ಹೇಳ್ತಾರೆ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ನಾಲ್ಕೂವರೆ ಸಾವಿರ ಬಸ್ ಕೊಟ್ಟೆ, ಬೇರೆ ಬೇರೆ ಮುಖ್ಯಮಂತ್ರಿಗಳು ಸಾರಿಗೆ ಸಚಿವರು ಬಂದು ಆ ರಾಜ್ಯದ ಪರವಾಗಿ ಇದು ಮಾಡಿದ್ರು, ನಮ್ಮ ರಾಜ್ಯದ ಸಾರಿಗೆ ಸಚಿವರೆಲ್ಲ ಸಿ ಎಂ ಬರಲಿಲ್ಲ, ಅದು ನಮ್ಮ ದೌರ್ಭಾಗ್ಯ ಅಂತ ಹೇಳ್ತಾರೆ. ಏನ್ ಹೇಳ್ತಾರೆ?
ಅಲ್ಲಪ್ಪ, ನಾನೇ ಹೋಗಿ ದೆಹಲಿನಲ್ಲಿ ಅವ್ರ ಕಚೇರಿನಲ್ಲಿ ಅವ್ರನ್ನೇ ಭೇಟಿ ಮಾಡಿ ಬಂದಿದ್ದೀನಿ ನಾನು. ಆ ರೀತಿಯಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾನೇ ಹೋಗಿದ್ನಲ್ಲ, ನೀವು ಅದನ್ನೆಲ್ಲ ಟಿ ವಿಗಳಲ್ಲಿ ಪ್ರಿಂಟ್ ಮೀಡಿಯಾದಲ್ಲಿ ನೀವೇ ಹಾಕಿದ್ರಿ. ಆಮೇಲೆ ಕೇಂದ್ರ ಸರ್ಕಾರ ಬಸ್ ಕೊಟ್ಟಿದೆ, ನೇರವಾಗಿ ನಮಗೆ ಕೊಡೋದಿಲ್ಲ. ಅವರು ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರಲ್ಲ, ಅವ್ರು ಕೊಡ್ತಾರೆ. ಅವ್ರ ಹತ್ರ ನಾವು ಬಾಡಿಗೆಗೆ ಅಷ್ಟೇ ತಗೊಳ್ಳೋದು. ನಮಗೇನು ಅವರು ಕೇಂದ್ರ ಸರ್ಕಾರ ದೇಶದಲ್ಲಿ ಯಾವುದೇ ಸಂಸ್ಥೆಗೆ ಬರೋದೇ ನೇರವಾಗಿ ಕೊಡೋದಿಲ್ಲ ಬಸ್ಸು. ಈಗ ಬೆಂಗಳೂರಲ್ಲಿ ಉದಾಹರಣೆ, ಇಲ್ಲಿ ಟಾಟಾದವ್ರದ್ದು ಒಂದಿದೆ, ಲೇಲ್ಯಾಂಡ್ ಅವ್ರದ್ದು ಎರಡು ಕಂಪ್ನಿ, ನೆಕ್ಸಸ್ ಒಂದು, ಹೋಮ್, ನಾಲ್ಕು ಕಂಪ್ನಿಗಳಿದೆ. ಆ ನಾಲ್ಕು ಕಂಪ್ನಿಗೆ ಬಸ್ ಕೊಟ್ಟಿದ್ದಾರೆ, ಸಾವಿರದ ಏಳ್ನೂರು ಬಸ್ಸು. ಅವ್ರಿಗೆ ಸಬ್ಸಿಡಿ, ಬಸ್ ಓನರ್ ಅವರೇ, ಡ್ರೈವರ್ ಅವ್ರದ್ದೇ, ಕಂಡಕ್ಟ್ರ್ ಮಾತ್ರ ನಮ್ಮದು. ನಾವು ಬಾಡಿಗೆ ಕೊಡ್ತೀವಿ ಅಷ್ಟೇ, ನಮಗೆ ಬಾಡಿಗೆ ಕೊಟ್ಟಿದ್ದಾರಪ್ಪ.
Okay sir.
Sir, ಅದು ಒಂದು ನಿಮಿಷ ಸರ್, ದುಬಾರಿ ಆಗುತ್ತೆ ಅಂತ ಹೇಳ್ತಾರೆ ಸರ್.